Welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KEA ಒಂದು SDA ಮತ್ತು ಕಂಡಕ್ಟರ್ ಹುದ್ದೆಗಳ ಒಂದು ಪರೀಕ್ಷೆ ಏನಿತ್ತು ಅವುಗಳ ಒಂದು category wise expected cut off ಅಥವಾ ಸೇಫ್ ಸ್ಕೋರನ್ನು ನಾವು ಇವತ್ತು ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಈ ಹಿಂದೆ ನಾನು ಓವರಾಲ್ ಆಗಿ ಒಂದು ಸೇಫ್ ಸ್ಕೋರನ್ನು ಹೇಳಿದ್ದೆ, ಬಟ್ ಈಗ ನಾವು ಕೆಟಗರಿ ವೈಸ್ ಎಷ್ಟಿರುತ್ತೆ ಸೇಫ್ ಸ್ಕೋರ್ ಅಂತೇಳಿ ನೋಡ್ತಾ ಹೋಗೋಣ. ಓಕೆ, ಈ ಸೇಫ್ ಸ್ಕೋರ್ ನೀವು ಕ್ರಾಸ್ ಮಾಡಿದರೆ 100% ಸೇಫಲ್ಲಿದ್ದೀರಿ ಅಂತೇಳಿ ಅರ್ಥ. ಬಟ್ ಈ ಹೇಳುವಂಥ ಸೇಫ್ ಸ್ಕೋರು ಸ್ವಲ್ಪ ಜಾಸ್ತಿನೇ ಅನಿಸ್ಬೋದು ನಿಮಗೆ. ಯಾಕೆ ಜಾಸ್ತಿ ಅನಿಸ್ಬೋದು ಅಂತಂತಂದರೆ, ಈ ಸೇಫ್ ಸ್ಕೋರು ನೀವು ಏನಾದರೂ ಕ್ರಾಸ್ ಮಾಡಿದರೆ ನೀವು 100% 1:5 ಲಿಸ್ಟಲ್ಲಿ ಇರ್ತೀರ. 100%, 1% 2% ಅಂತಲ್ಲ, 100% ಇರ್ತೀರ. ಬಟ್ ಈ ಸ್ಕೋರು ನಿಮಗೆ ಸ್ವಲ್ಪ ಜಾಸ್ತಿ ಅನಿಸ್ಬೋದು. ಬಟ್ ನಾ ಹೇಳುವಂಥ ಸೇಫ್ ಸ್ಕೋರ್ಗಿಂತ ಇನ್ನೂ ಕಡಿಮೆನೇ ಜಾಸ್ತಿ ಜನ ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಇದೆ. ಓಕೆ, ಕಡಿಮೆ ಸ್ಕೋರ್ ಮಾಡಿದವರು ಸಹ. ಇದು ಎಕ್ಸೈಟಾಗಿ ಯಾವಾಗ ತಿಳಿಯುತ್ತಪ್ಪ ಅಂತಂತಂದರೆ, ನಮ್ಗೆ ಒಂದು ಅವರು ಸ್ಕೋರ್ ಲಿಸ್ಟನ್ನು ಬಿಡ್ತಾರೆ, ಅದು ಇನ್ನೊಂದು ವಾರದಲ್ಲಿ ಬಿಡ್ತಾರೆ ಸ್ನೇಹಿತರೆ. ಓಕೆ, ವಾರದೊಳಗಡೆ ಬರುತ್ತೆ. ಬಂದ ನಂತರ ಮತ್ತೊಮ್ಮೆ ನಾವು ಅದ್ರ ಬಗ್ಗೆ ಮತ್ತೊಮ್ಮೆ ವಿಡಿಯೋ ಮಾಡ್ತೀನಿ. ಆವಾಗ ನಮಗೆ ಕ್ಲಿಯರ್ ಆದಂಥ ಡಾಟಾ ತಿಳಿತದೆ. ಓಕೆ, ಈಗ ಒಂದು ಸೇಫಾಗಿ ಎಷ್ಟಿರ್ಬೋದು ನಿಮ್ಮಲ್ಲಿ ಸ್ಕೋರು ಅಂತಂದರೆ, ಯಾಕಂತಂದರೆ ಆಲ್ರೆಡಿ ಎಲ್ಲರೂ ಸಹ ಏನು ಮಾಡಿದ್ದೀರಿ ಅಂತಂತಂದರೆ ಕೀ ಆನ್ಸರನ್ನ ಚೆಕ್ ಮಾಡಿದ್ದೀರ. ಓಕೆ, ಅಫಿಷಿಯಲ್ ಕೀ ಆನ್ಸರ್ ಬಿಡದೇ ಇದ್ದರೂ ಸಹ ಯೂಟ್ಯೂಬಲ್ಲಿ ಎಲ್ಲ ನೀವೆಲ್ಲ ಚೆಕ್ ಮಾಡಿರ್ತೀರ. ಬಟ್ ಅದು ಕೀ ಆನ್ಸರು ಓವರಾಲ್ ಆಗಿ ಸೇಮೇ ಇರ್ತದೆ. ಒಂದು ಅಥವಾ ಎರಡು ಗ್ರೇಸ್ ಮಾರ್ಕ್ಸ್ ಆಗ್ಬೋದು ಅಥವಾ ಹೆಚ್ಚು ತಪ್ಪಾಗಿ ಕೊಡ್ಬೋದು ಅಷ್ಟೇ. ಆಲ್ಮೋಸ್ಟ್ ಯಾರೂ ತಪ್ಪು ಕೊಡೋದಿಲ್ಲ, ಬಟ್ ಗ್ರೇಸ್ ಮಾರ್ಕ್ಸ್ ಬರ್ತದೆ ಅಷ್ಟೇ. ಓಕೆ, ಹಾಗಾದರೆ ನಿಮ್ಮ ಒಂದು ಇದು ಸೇಫ್ ಸ್ಕೋರ್ ಎಷ್ಟು ಇರಬಹುದು ಅಂತಂತ ನೋಡೋದಾದರೆ ಸ್ನೇಹಿತರೆ, ಈಗ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಕೆಟಗರಿ ಇಲ್ಲಿ ಟೋಟ್ಲಾಗಿ ಹುದ್ದೆಗಳು ಎಷ್ಟಪ್ಪ ಅಂತಂತಂದರೆ 325 ಹುದ್ದೆಗಳಿವೆ ಸ್ನೇಹಿತರೆ. ಎಷ್ಟಪ್ಪ ಅಂತಂದರೆ ಮೊದಲಾಗಿ ಸ್ನೇಹಿತರೆ, ಇದರಲ್ಲಿ ಎಷ್ಟು ಹುದ್ದೆಗಳಿವೆಪ್ಪ ಅಂತಂದರೆ 325 ಹುದ್ದೆಗಳಿವೆ ಸ್ನೇಹಿತರೆ. ಓಕೆ, 325 ಹುದ್ದೆಗಳು. ಈ 325 ಹುದ್ದೆಗಳಲ್ಲಿ ನಿಮಗೆ ಎಷ್ಟು ಸ್ಪರ್ಧೆ ಇತ್ತು ಅಂತಂದರೆ ಎಕ್ಸಾಮಲ್ಲಿ 1,33,000ಕ್ಕಿಂತ ಅಧಿಕ ಜನ ಅರ್ಜಿ ಸಲ್ಲಿಸಿದರೆ, ಇಲ್ಲಿ ಎಕ್ಸಾಮ್ ಬರೆದಂಥವ್ರು ಎಕ್ಸ್ಪೆಕ್ಟೆಡ್ ಆಗಿ ನಾವು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೇವೆ, 1 ಲಕ್ಷಕ್ಕೂ ಅಧಿಕ ಜನ ಪರೀಕ್ಷೆನ ಬರೆದಿರಬಹುದು ಅಂತೇಳಿ. ಓಕೆ, 1 ಲಕ್ಷಕ್ಕಿಂತ ಅಧಿಕ ಜನ ಪರೀಕ್ಷೆನ ಬರೆದರೆ ಇದರಲ್ಲಿ 35% ಅಂಕವನ್ನು ಪಡೆದುಕೊಂಡಿರ್ಬೇಕು. ಓಕೆ, 35% ಅಂಕ ಪಡ್ಕೊಂಡ್ರೆ ಮಾತ್ರ ಸ್ಕೋರ್ ಲಿಸ್ಟಲ್ಲಿ ಬಿಡ್ತಾರೆ. ಓಕೆ, ಅದು ಒಂದು ರಿಸಲ್ಟ್ ಲಿಸ್ಟಲ್ಲಿ ಬರ್ತಾರೆ. 35% ಅಂತಂದರೆ ಪೇಪರ್ 1ನಲ್ಲಿ 35%, ಪೇಪರ್ 2 ಅಲ್ಲಿ 35% ಅಂತಂದರೆ ಟೋಟಲಾಗಿ ನೀವು 70 ಅಂಕಗಳು, ಪೇಪರ್ 1 ಮತ್ತು ಪೇಪರ್ 2 ಸೇರಿ 70 ಅಂಕಗಳನ್ನ ಪಡ್ಕೊಂಡಿರ್ಬೇಕು. ಹಂಗಿದ್ದಾಗ ಮಾತ್ರ ಆ ಒಂದು ಲಿಸ್ಟಲ್ಲಿ ಬರ್ತಾರೆ. ಹಾಗೆ FDA ನೋಡಿದಾಗ ಕೇವಲ 10,000 ಜನ 70ಕ್ಕಿಂತ ಅಂಕಗಳನ್ನ ಪಡೆದವರು ಹೆಚ್ಚಿದ್ರು. ಇದರಲ್ಲಿ ಎಕ್ಸ್ಪೆಕ್ಟೆಡ್ ಆಗಿ 1 ಲಕ್ಷ ಬರೆದ್ರು ಪರೀಕ್ಷೆ, ಅಲ್ಲಿ 1 ಲಕ್ಷ 70ಕ್ಕಿಂತ ಅಂಕ ಹೆಚ್ಚು ಪಡೆದಂಥವರು ಸರಿಸುಮಾರು ಒಂದು 20-30 ಸಾವಿರ ಜನಕ್ಕಿಂತನೂ ಕಡಿಮೆ ಇರ್ಬೋದು. ಜಾಸ್ತಿ ಜನ ಹೋಗಲ್ಲ ಸ್ನೇಹಿತರೆ. ಓಕೆ, ಅಬ್ಬ ಬಾ ಅಂತಂದರೆ ಒಂದು 40,000ವರೆಗೂ ಸಹ ಹೋಗುವಂಥ ಚಾನ್ಸಸ್ಸು ಇಲ್ಲ, ಕಡಿಮೆನೇ ಇರ್ತದೆ. ನಾನು ಬೇಕಾದರೆ ನೀವು ಲಿಸ್ಟ್ ಬಿಟ್ಟ ನಂತರ ನೋಡಿ, ಕಡಿಮೆನೇ ನಿಲ್ತದೆ. ಯಾಕಂತಂದರೆ ಅರ್ಜಿ ಆಗ್ಬೋದು, ಬಟ್ ಯಾರೂ ಸಹ ಸೀರಿಯಸ್ ಆಗಿ ಸ್ಟಡಿ ಮಾಡ್ತಾ ಇರಲ್ಲ. ಓಕೆ, ಕೆಲವೊಬ್ಬರು ಮಾತ್ರ ಇರ್ತಾರೆ, ಅವರೇ ಟಾಪ್ 100 ರ್ಯಾಂಕಲ್ಲಿ ಬರ್ತಾರೆ ನೋಡಿರ್ಬೇಕಾದ್ರೆ. ಟಾಪ್ 100, ಟಾಪ್ 1000 ರ್ಯಾಂಕಲ್ಲಿ ಯಾರು ಇರ್ತಾರೋ ಈ ಒಂದು ಲಿಸ್ಟ್ ಬಿಟ್ಟಾಗ ಅವರೆಲ್ಲರೂ ಸೆಲೆಕ್ಟ್ ಆಗುವಂಥ ಚಾನ್ಸ್ ಇದೆ. ನೀವು ಅನ್ಬೋದು 325 ಅಂಕಗಳನ್ನ ಪಡ್ಕೊಂಡು ಇರೋದೇ 325 ಹುದ್ದೆಗಳದಾವೆ ಇರೋದು. ಈ 1000 ಜನದಲ್ಲಿ ನೀವು 325 ಇದ್ದವರು ಅಷ್ಟೇ ಸೆಲೆಕ್ಟ್ ಆಗ್ಬೋದಲ್ಲ ಅಂತಂತ ಅನ್ಕೋಬೋದು. ಬಟ್ ಹಂಗಾಗಲ್ಲ. ಯಾಕಂತಂದರೆ ಟಾಪಿಂದ 325 ಇದ್ದವರು ಸೇಫಲ್ಲಿ ಇರ್ತಾರೆ, ಬಟ್ 325ರಲ್ಲಿ ಇದ್ದವರು ಸಹ ಸೆಲೆಕ್ಟ್ ಆಗಲ್ಲ ಕೆಲವೊಂದು ಸರಿ. ಯಾಕಂತಂದರೆ ಅದು ಕೆಟಗರಿ ಮೇಲೆ ಡಿಪೆಂಡು. ಕೆಟಗರಿ ವೈಸ್ ಎಷ್ಟು ಹುದ್ದೆಗಳಿವೆ ಅಂತ ನೋಡ್ತಾರೆ. ಕೆಟಗರಿ ವೈಸ್ ಹುದ್ದೆಗಳನ್ನ ನೋಡಿ ಅದರಲ್ಲಿ ಈಗ ಎಕ್ಸಾಂಪಲು 1ರಿಂದ 1000 ಅಭ್ಯರ್ಥಿಯಲ್ಲಿ 1000ನೇ ಅಭ್ಯರ್ಥಿಯು ಆ ಒಂದು ಕೆಟಗರಿಯಲ್ಲಿ ಒಬ್ಬ ಅಭ್ಯರ್ಥಿನೇ ಇದ್ದ, 1000ನೇ ಅಭ್ಯರ್ಥಿನೇ ಇದ್ದ. ಓಕೆ, ಹಂಗಿದ್ದಾಗ ಅದನ್ನೇ ಆಯ್ಕೆ ಮಾಡ್ತಾರೆ. ಮೇಲೆ ಇದ್ದಂಥ 325ರಲ್ಲಿ ಒಂದು ಹುದ್ದೆ ಈತನಿಗಾಗಿ ಮೀಸಲಿಡ್ತಾರೆ. ಯಾಕಂತಂದ್ರೆ ಇಲ್ಲಿ ರಿಸರ್ವೇಷನು, ಕೆಟಗರಿ ಈ ರೀತಿಯಾಗಿ ಸೆಲೆಕ್ಷನ್ನ ಮಾಡ್ತಾರೆ, ಹೌದಾ? ಹಾಗಾಗಿ ಇದರ ಒಂದು ಸೇಫ್ ಸ್ಕೋರ್ ಎಷ್ಟಿರ್ಬೋದು ಕೆಟಗರಿ ವೈಸು ಅಂತ ನೋಡಿದ್ರೆ, ಇಲ್ಲಿ ಕೆಟಗರಿ 1 ಮತ್ತು SC ಮತ್ತು ST ಇವರಿಗೆಲ್ಲರಿಗೂ ಸಹ ಮೇಲು ಮತ್ತು ಫೀಮೇಲ್ ಎರಡೂ ಹೇಳ್ತಾ ಇದ್ದೀನಿ. 100 ಇಲ್ಲಿ ಜಾಸ್ತಿನೇ ಸ್ವಲ್ಪ ನಿಲ್ಬೋದು ಅಂತ ಅನ್ನಿಸ್ತದೆ ಸ್ನೇಹಿತರೆ. 135ರಿಂದ 140 ಪ್ಲಸ್ಸೇ ಇರ್ತದೆ, ನಾವು ಕಡಿಮೆ ಇರಲ್ಲ. ಓಕೆ, ಇನ್ನು ನೆಕ್ಸ್ಟ್ ಬಂದುಬಿಟ್ಟು 2A 2B 3A 3B 2B 3A 3B ಇವರೆಲ್ಲರಿಗೂ ಸಹ ಎಕ್ಸ್ಪೆಕ್ಟೆಡ್ ಆಗಿ 140 ಪ್ಲಸ್ಸೇ ಇರ್ತದೆ. ಓಕೆ, ನೆಕ್ಸ್ಟು ಬಂದುಬಿಟ್ಟು ಯಾರಪ್ಪ ಅಂತಂದರೆ GM. GMಲ್ಲಿ ನನ್ನ ಒಂದು ಅಂದಾಜಿನ ಪ್ರಕಾರ ಈ ಸರಿ 150 ಪ್ಲಸ್ಸು ಸ್ಕೋರ್ ಮಾಡಿದವರು ಜಾಸ್ತಿ ಜನ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಾಗುತ್ತೆ ಎಂಬುದನ್ನು ಲೀಸ್ಟ್ ಬಿಟ್ಟ ನಂತರ ಗೊತ್ತಾಗುತ್ತೆ. 150 ಪ್ಲಸ್ ಇದ್ದರೆ GMಲ್ಲಿ ನೀವು ಸೇಫ್ ಅಂತೇಳಿ ತಿಳ್ಕೊಬೋದು. ಓಕೆ, ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆಗಿ ಧನ್ಯವಾದ. Thanks for watching.